ಎಂಥ ಮೂರ್ಖತನದ ಪರಮಾವಧಿ ಈ ಸರ್ಕಾರದ್ದು ಮತ್ತು ಈ ಆಡಳಿತ ಮಂಡಳಿಯದ್ದು. ಗಿವ್ ಅಂಡ್ ಟೇಕ್ ಪಾಲಿಸಿಯಲ್ಲಿ ಇವರು ಕೆಲಸ ಮಾಡ್ತಿದ್ದಾರೆ. ಎಲ್ಲಿಂದ ಬರುತ್ತೆ ನಿಮ್ಗೆ ಅಧಿಕಾರ? ನಿಮ್ಮ ಅಧಿಕಾರಿಗಳು ನೀವು ಹೇಳ್ದಂಗೆ ಕೇಳಬೇಕು ಅಂತಿದ್ರೆ ನೀವು ಅವ್ರಿಗಿಂತ ಬೆಟರ್ ಇರ್ಬೇಕಲ್ಲ. ಇಡೀ ದೇಶದಲ್ಲಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ನ ಮಾನ ಮರ್ಯಾದೆನ ಕಳೆದಿರುವಂತ ಸರ್ಕಾರ ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರ. ಸುಳ್ಳು ಭರವಸೆಗಳು ಮತ್ತು ಅವರ ಬಾಯಲ್ಲಿ ಬರುವಂತ ಎಲ್ಲ ಭರವಸೆಗಳು ಸುಳ್ಳು, ಎಲ್ಲ ಮಾತುಗಳು ಸುಳ್ಳು. ಈ ಸುಳ್ಳನ್ನ ಹೇಳಿ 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 ಗೂಬೆ ಕೂರಿಸುವಂತ ಕೆಲಸವನ್ನು ತುಂಬಾ ಪ್ರಾಮಾಣಿಕವಾಗಿ ಮಾಡ್ತಿದ್ದಾರೆ. ಇಲ್ಲಿ ಇವರಿಗೆ ಇವರ ಕುರ್ಚಿ ಉಳಿಸ್ಕೋಬೇಕು, ಅದಕ್ಕೆ ಇದನ್ನ ತಂದು ನಿಲ್ಲಿಸಿದ್ದಾರೆ.
ದ್ವೇಷ ಭಾಷಣದ ಕಾಯ್ದೆ ಅಡಿಯಲ್ಲಿ ವಿಕಾಸ್ ಪುತ್ತೂರಿಗೆ ಈಗ ಪೊಲೀಸರು ನೋಟಿಸ್ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿ ಈಗ ಸದ್ಯ ಬಿಜೆಪಿ ಪಾಳ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಬಿಜೆಪಿಯ ಸ್ಟೇಟ್ ಸೋಷಿಯಲ್ ಮೀಡಿಯಾ ಕಮಿಟಿಯ ಸದಸ್ಯರಾಗಿರುವಂತಹ ಅಕ್ಷಯ್ ರೈ ಅವರಿದ್ದಾರೆ. ಅವ್ರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಈಗ ವಿಕಾಸ್ ರೈ ಅವರಿಗೆ ನೋಟಿಸ್ ಅನ್ನು ಕೊಟ್ಟರು, ಆ ನಂತರದಲ್ಲಿ ಏನು ಗೃಹ ಸಚಿವರಾದಂತಹ ಜಿ ಪರಮೇಶ್ವರ್ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು. ಅಂದ್ರೆ ಆ ಒಂದು ಕಾಯ್ದೆ ಅಡಿಯಲ್ಲಿ, ದ್ವೇಷ ಭಾಷಣದ ಕಾಯ್ದೆ ಅಡಿ ನೋಟಿಸ್ ಅನ್ನು ಕೊಟ್ಟಿದ್ದು ತಪ್ಪು ಅನ್ನುವಂಥದ್ದನ್ನು ಕೂಡ ಹೇಳಿರುವಂಥದ್ದು. ಎಷ್ಟು ಸರಿ ಅಂತ ಹೇಳಿ ಹೇಳ್ತೀರಿ? ಈಗಾಗಲೇ ನೀವು ಸರ್ಕಾರದ ವಿರುದ್ಧ ಸಮರವನ್ನು ಕೂಡ ಸಾಧಿಸಿರುವಂಥದ್ದು, ಏನ್ ಹೇಳಲಿಕ್ಕೆ ಬಯಸ್ತೀರಿ ಸಂದರ್ಭದಲ್ಲಿ?
ನೋಡಿ, ನಾವು ಈ ವರ್ಷ ಸಂಘದ ನೂರನೇ ವರ್ಷದ ಒಂದು ಸಂಭ್ರಮಾಚರಣೆಯಲ್ಲಿ ನಾವಿದ್ದೀವಿ. ಈ ಪ್ರಕಾರವಾಗಿ ಇದಕ್ಕೆ ಪೂರಕವಾಗಿ ಸಾವಿರಕ್ಕೂ ಹೆಚ್ಚು ಹಿಂದೂ ಸಮಾವೇಶಗಳನ್ನು ಇವತ್ತು ಮಾಡ್ತಾ ಇದ್ವಿ. ರಾಜ್ಯದ ಎಲ್ಲ ಕಡೆಯಲ್ಲಿ, ದೇಶದ ಎಲ್ಲ ಕಡೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲೂ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಹಿಂದೂ ಸಮಾವೇಶ ಮಾಡುವ ಸಂದರ್ಭದಲ್ಲಿ ಎಲ್ಲೂ ಒಂದು ಅಹಿತಕರ ಘಟನೆ ಇಲ್ಲಿ ತನಕ ನಡೆದಿಲ್ಲ. ಹಿಂದೂ ಸಮಾವೇಶ ಆಗುವಂಥ ಸಂದರ್ಭದಲ್ಲಿ ಆಗಿರ್ಬೋದು ಅಥವಾ ಆರ್ ಎಸ್ ಎಸ್ನ ಯಾವುದೇ ಕಾರ್ಯಕ್ರಮದಲ್ಲಿ ಆಗಿರ್ಬೋದು, ಇಲ್ಲಿ ತನಕ ನೀವು ಚರಿತ್ರೆ ನೋಡಿದ್ರೆ ಎಲ್ಲೂ ಒಂದು ನಿಮಗೆ ಅಹಿತಕರ ಘಟನೆ ನಡೆದಿರೋಂಥ ಪ್ರಮೇಯನೇ ಬಂದಿಲ್ಲ. ಆಗಿದ್ರೂ ಸಹ ಇವತ್ತು ಕರ್ನಾಟಕದಲ್ಲಿ ಕರ್ ಕಾಂಗ್ರೆಸ್ ಸರ್ಕಾರ ಏನು ಇವತ್ತು ಟಾರ್ಗೆಟ್ ಮಾಡ್ತಿದೆ ಅಂತ ಹೇಳಿದ್ರೆ, ಸಂಘದ ಕಾರ್ಯಕರ್ತರು ಕೇಸರಿ ಶಾಲ್ ಹಾಕಿ ಯಾರು ನಡೀತಾರೆ ಅವ್ರ ಮೇಲೆ, ಎಲ್ಲರ ಮೇಲೆ ಒಂದು ಒಂದು ಕಣ್ಣನ್ನು ಇಟ್ಟು ಇವತ್ತು ಸರ್ಕಾರ ನಡೆಸ್ತಾ ಇರುವಂಥದ್ದು ನಮಗೆ ಎಲ್ಲರಿಗೂ ಕಾಣ್ತಾ ಇರುವಂಥ ವಿಚಾರ. ಮೂಲವಾಗಿ ಇವತ್ತು ವಿಕಾಸ್ ಪುತ್ತೂರು ಬಗ್ಗೆ ಹೇಳಬೇಕು ಅಂತಿದ್ರೆ, ಅವರು ಪಾಪ ಕಾರ್ಯಕ್ರಮ ಹೋಗ್ತಾ ಇದ್ರಷ್ಟೇ, ಇನ್ನೂ ಕಾರ್ಯಕ್ರಮದಲ್ಲಿ ಭಾಷಣ ಮಾಡೋದಾಗಲಿ ಯಾವುದೂ ಇನ್ನೂ ವಿಚಾರಣೆ ಬರಲಿಲ್ಲ. ಭಾಷಣ ಮಾಡೋದಕ್ಕಿಂತ ಮುಂಚೆನೇ ಒಬ್ಬ ಅಧಿಕಾರಿ ಬಂದು ಒಂದು ಈ ಇನ್ನೂ ಕಾನೂನು ಜಾರಿನೇ ಆಗಿಲ್ಲ ಅಂತ ಜಾ ಕಾನೂನು ಜಾರಿ ಆಗದಿರುವಂಥ ಒಂದು ಕಾನೂನನ್ನು ಕೊಟ್ಟು ಅದನ್ನು ಸೈನ್ ಹಾಕ್ಸ್ಕೊಂಡು ಹೋಗ್ತಾರೆ, ಒಂದು ಸಹಿಯನ್ನು ತಗೊಂಡು ಹೋಗ್ತಾರೆ ಅಂದರೆ ಎಂಥ ಮೂರ್ಖತನದ ಪರಮಾವಧಿ ಈ ಸರ್ಕಾರದ್ದು ಮತ್ತು ಈ ಆಡಳಿತ ಮಂಡಳಿಯದ್ದು ಅಂತ ಹೇಳಲಿಕ್ಕೆ ನಾನು ಭಾಳ ವಿಪರ್ಯಾಸ ಅನ್ ಅನಿಸುತ್ತೆ. ಅಂದರೆ ಏನು ಒಂದು ವಿಚಾರದಲ್ಲಿ ಒಂದು ತಿಳುವಳಿಕೆ ಅನ್ನೋದು ಇದೆಯಾ ಇಲ್ವಾ, ಗೃಹ ಸಚಿವರು ಇದ್ದಾರಾ ಇಲ್ವಾ, ಇವರ ಬಗ್ಗೆ ಕಾನೂನಿಗೆ ಕಾನೂನಿನ ಬಗ್ಗೆ ಇವರಿಗೆ ಪರಿವಿದೆಯಾ ಇಲ್ವಾ ಅನ್ನುವಂಥದ್ದು ಇವರು ಸ್ವಲ್ಪ ಕೂಲಂಕುಷವಾಗಿ ಅರ್ಥ ಮಾಡ್ಕೊಳ್ಬೇಕು. ಇದು
ಈಗ ಸರ್ಕಾರಕ್ಕೆ ಪೊಲೀಸ್ ಇಲಾಖೆ ಮೇಲೆ ಹಿಡಿತ ಇಲ್ವಾ ಅನ್ನುವಂಥದ್ದು. ಯಾಕಂದ್ರೆ ಇತ್ತೀಚೆಗೆ ನಿನ್ನೆನೂ ಕೂಡ ಗೃಹ ಸಚಿವರಾದಂತಹ ಜಿ ಪರಮೇಶ್ವರ್ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು. ಹೌದು, ದ್ವೇಷ ಭಾಷಣದ ಕಾಯ್ದೆ ಅಡಿಯಲ್ಲಿ ಏನಾದರೂ ಅವರಿಗೆ ನೋಟಿಸ್ ಅನ್ನು ಕೊಟ್ಟಿದ್ದು ತಪ್ಪು ಅನ್ನುವಂಥದ್ದನ್ನು ಕೂಡ ಹೇಳಿರುವಂಥದ್ದು. ಇಲ್ಲ ಒಂದ್ ಕಡೆ ಪೊಲೀಸ್ ಇಲಾಖೆ ಮೇಲೆ ಸರ್ಕಾರದ ಹಿಡಿತ ಕಡಿಮೆ ಆಯ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಏನ್ ಹೇಳ್ತೀರಿ
ಸರ್? ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕಾಂಗ್ರೆಸ್ಸಿಗೆ ಯಾವುದೇ ಅಧಿಕಾರಿಗಳ ಮೇಲೆ ಇವ್ರ ಹತ್ರ ಹಿಡಿತಾನೆ ಇಲ್ಲ. ಯಾಕಂದರೆ ಎಲ್ಲರ ಹತ್ರ ಇವರು ಕಮಿಷನ್ ತೊಗೊಂಡೇ ಕೆಲಸ ಮಾಡ್ತಿರುವಂಥದ್ದು. ಇವರಿಗೆ ಅಧಿಕಾರ ನೀವು ನಡೆಸಬೇಕಿದ್ರೆ ಐದರ್ ನೀವು ಕಮಾಂಡಿಂಗ್ ಇರಬೇಕು. ಇವ್ರ ಹತ್ರ ಕಮಾಂಡಿಂಗ್ ನೇಚರೇ ಇಲ್ವಲ್ಲ. ಗಿವ್ ಆ್ಯಂಡ್ ಟೇಕ್ ಪಾಲಿಸಿಯಲ್ಲಿ ಇವ್ರು ಕೆಲಸ ಮಾಡ್ತಿದ್ದಾರೆ. ಇಲ್ಲಿಂದ ಬರುತ್ತೆ ನಿಮಗೆ ಅಧಿಕಾರ? ನೀವು ಹೇಳ್ದಂಗೆ ನಡಿಬೇಕು, ನಿಮ್ಮ ಅಧಿಕಾರಿಗಳು ನೀವು ಹೇಳ್ದಂಗೆ ಕೇಳಬೇಕು ಅಂತಿದ್ರೆ ನೀವು ಅವ್ರಿಗಿಂತ ಬೆಟರ್ ಇರಬೇಕಲ್ಲ. ನೀವು ಎಲ್ಲರೂ ಲಂಚದ ಆರೋಪದಲ್ಲಿ ಪ್ರತಿಯೊಬ್ಬ ಮಂತ್ರಿಗಳು ಇವತ್ತು ಲಂಚದ ಆರೋಪದಲ್ಲೇ ನಡೀತಿದ್ರೆ ನಿಮ್ಮ ಕೆಳಗಿನ ಅಧಿಕಾರಿಗಳ ಹತ್ರ ನೀವೇ ಕಾಸು ತಗೊಂಡು ನೀವು ಒಬ್ಬರನ್ನ ಕೂರಿಸಿದ್ರೆ ಎಲ್ಲಿಂದ ನಿಮ್ಗೆ ಅಧಿಕಾರ ನಡೆಸಕ್ಕೆ ಬರುತ್ತೆ? ಕರ್ನಾಟಕದಲ್ಲಿ ಇಷ್ಟು ಹೆಮ್ಮೆ ಹೇಳುವಂಥ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ನ ಕಳೆದ ಮೂರು ವರ್ಷದಿಂದ ಇಡೀ ದೇಶದಲ್ಲಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನ ಮಾನ ಮರ್ಯಾದೆಯನ್ನು ಕಳೆದಿರುವಂಥ ಸರ್ಕಾರ ಅಂದರೆ ಈ ಕಾಂಗ್ರೆಸ್ ಸರ್ಕಾರ. ಇಷ್ಟು ಹೇಳಿ
Yes, okay. ಆ ನಂತರದಲ್ಲಿ ಈಗ ಏನು ಪರಮೇಶ್ವರ್ ಅವರು ಕೂಡ ಹೇಳ್ತಾ ಇದ್ರು ಮಾತನಾಡುವಾಗ, ಬಿಜೆಪಿ ದ್ವೇಷ ಭಾಷಣ ಮಾಡುತ್ತೆ ಅಂದ್ರೆ ಬಿಜೆಪಿಗೆ ಮುಸಲ್ಮಾನ, ಪಾಕಿಸ್ತಾನ, ಕಾಂಗ್ರೆಸ್ ಹೆಸರು ಹೇಳದೆ ಭಾಷಣವನ್ನೇ ಮಾಡಲ್ಲ ಅನ್ನುವಂಥದ್ದನ್ನು ಕೂಡ ಹೇಳಿದ್ರು. ಏನ್ ಹೇಳ್ತೀರಿ ಇದಕ್ಕೆ? ಹಾಗಿದ್ರೆ ದ್ವೇಷ ಭಾಷಣವನ್ನ ಮಾಡುತ್ತಾಗ ಬಿಜೆಪಿಯ ಒಂದು ಕಾರ್ಯಕರ್ತರು ದ್ವೇಷ ಭಾಷಣವನ್ನ ಮಾಡ್ತಾರ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ನಿಮ್ಮ ಮೇಲೆ ಆರೋಪವನ್ನ ಮಾಡಿರುವಂಥದ್ದು.
ಸರ್, ಇದರಲ್ಲಿ ನೇರವಾಗಿ ಹೇಳಬೇಕಿದ್ರೆ ದ್ವೇಷ ಭಾಷಣವನ್ನು ಮಾಡುವಂಥದ್ದು ಕಾಂಗ್ರೆಸ್ನವರು ಬಿಟ್ಟರೆ ಬಿ ಜೆ ಪಿಯವರು ಯಾವತ್ತೂ ಒಬ್ಬರನ್ನ ದ್ವೇಷ ಭಾಷಣದಿಂದ ಏನೋ ಒಂದು ವಿಚಾರಕ್ಕೆ ಗಲಾಟೆ ಆಗುವಂಥ ಸನ್ನಿವೇಶ ಇಲ್ಲಿ ತನಕ ಸೃಷ್ಟಿಯಾಗಿಲ್ಲ. ಚರಿತ್ರೆ ನೋಡಿ, ಎಲ್ಲಾದರೂ ಸೃಷ್ಟಿಯಾಗಿದೆಯಾ? ಕಳೆದ ಇಪ್ ಎಪ್ಪತ್ತೈದು ವರ್ಷಗಳಿಂದ ನಾವು ಇಷ್ಟು ದಿವಸ ನೋಡಿದ್ರೂ ಎಲ್ಲಾದರೂ ಒಂದು ಕಡೆಯಲ್ಲಿ ನಮ್ಮ ನಾಯಕರುಗಳು ಭಾಷಣ ಮಾಡಿದ ಮೇಲೆ ಗಲಾಟೆ ಆಯಿತು, ಹಲ್ಲೆ ಆಯಿತು, ಅಲ್ಲಿ ಏನೋ ಆಗೋಯ್ತು ಅನ್ನೋದು ಎಲ್ಲಾದರೂ ಸೃಷ್ಟಿಯಾಗಿದೆಯಾ? ಇಲ್ಲ. ಇದು ಯಾರಿಂದ ಸೃಷ್ಟಿಯಾಗ್ತಿದೆ? ಇದನ್ನು ಸುಳ್ಳು ಹೇಳ್ತಾ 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 ಈ Siddaramaiah ಅವರು ಮತ್ತು ನಮ್ಮ ಪರಮೇಶ್ವರ್ ಅವರು ಈ ಎಲ್ಲ ಇವರ ಮಂತ್ರಿಮಂಡಲ ಸಮೇತ ಪೂರ್ತಿ ಇವರು ಸುಳ್ಳನ್ನೇ, ಸುಳ್ಳು ಭರವಸೆಗಳು ಮತ್ತು ಅವರ ಬಾಯಲ್ಲಿ ಬರುವಂಥ ಎಲ್ಲ ಭರವಸೆಗಳು ಸುಳ್ಳು, ಎಲ್ಲ ಮಾತುಗಳು ಸುಳ್ಳು. ಈ ಸುಳ್ಳನ್ನು ಹೇಳಿ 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 ಇದನ್ನು ಇವತ್ತು ನಮ್ಮ ಮೇಲೆ ಗೂಬೆ ಕೂರಿಸುವಂಥ ಕೆಲಸವನ್ನು ತುಂಬ ಪ್ರಾಮಾಣಿಕವಾಗಿ ಮಾಡ್ತಿದ್ದಾರೆ.
ಓಕೆ, ಸರ್ಕಾರ ಏನು ದ್ವೇಷ ಭಾಷಣದ ಕಾಯ್ದೆಯನ್ನ ತರುವಂಥದ್ದು ನೀವು ಸ್ವಾಗತ ಮಾಡ್ತೀರಾ ಅಥವಾ ವಿರೋಧ ಮಾಡ್ತೀರಾ ಬಿಜೆಪಿ?
ಸರ್, ಇದನ್ನು ಯಾರಾದರೂ ಸ್ವಾಗತ ಮಾಡೋಕ್ಕೆ ಸಾಧ್ಯ ಇದೆಯಾ? ನಾವು ದ್ವೇಷ ಭಾಷಣ ಅಂತ ಈ ಕಾಯ್ದೆಯನ್ನು ಈ ಕರ್ನಾಟಕದಲ್ಲಿ ಮಾತ್ರ ಇವ್ರು ಯಾಕೆ ತರಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ? ಇವರಿಗೊಂದು ಟೋಟಲಿ ಇಡೀ ದೇಶದಲ್ಲಿ ಇವ್ರನ್ನೊಂದು ಇವರ ಹೈಕಮಾಂಡ್ನ ಮೆಚ್ಚುವಂಥ ಕಾರ್ಯಕ್ಕೆ ಇವರು ಕೈ ಹಾಕಿದ್ದಾರೆ ಅಷ್ಟೇ ಬಿಟ್ಟರೆ ಬೇರೆ ಯಾವ ದ್ವೇಷ ಭಾಷಣನೂ ಇಲ್ಲ, ಏನಿಲ್ಲ. ಇವರಿಗೆ ಇವರ ಕುರ್ಚಿ ಉಳಿಸ್ಕೋಬೇಕು, ಅದಕ್ಕೆ ಇದನ್ನು ತಂದು ನಿಲ್ಲಿಸಿದ್ದಾರೆ. ಇವರು ಈ ದ್ವೇಷ ಭಾಷಣ ಅನ್ನುವಂಥದ್ದು ಬರಲಿಲ್ಲ ಅಂದರೆ ಇವತ್ತು Siddaramaiah ಅವರು ನೇರವಾಗಿ ಮನೆಗೆ ಹೋಗ್ತಿದ್ರು. ಇವಾಗ ಅದು ಬಂದಿರೋದ್ರಿಂದ ಅವರ ಕುರ್ಚಿ ಇನ್ನೂ ಒಂದು ಆರು ತಿಂಗಳು ಒಂದು ವರ್ಷ ಪ್ರೊಲಾಂಗ್ ಆಗುತ್ತೆ ಅಷ್ಟೇ. ಇದು ವಿಚಾರ, ಬೇರೆ ಏನಿಲ್ಲ.
ಓಕೆ, ಬಿಜೆಪಿ ಮತ್ತೆ ಆರ್ ಎಸ್ ಎಸ್ನ ಕಟ್ಟ ಹಾಕ್ಲಿಕ್ಕೆ ಸರ್ಕಾರ ಈ ಒಂದು ಕಾಯ್ದೆಯನ್ನು ತಂತ, ದ್ವೇಷ ಭಾಷಣ ಕಾಯ್ದೆಯನ್ನು ತರ್ತಾ ಅನ್ನುವಂತಹ ಪ್ರಶ್ನೆ.
ಅದು ಅವರ ಭ್ರಮೆ. ಅದು ಇದನ್ನು ತರಿಸಿ ಬಿ ಜೆ ಪಿಯನ್ನು ಆರ್ ಎಸ್ ಎಸ್ನ ಕಟ್ಟಾಗಲಿಕ್ಕೆ ಇವರು ಇನ್ನು ಹಲವಾರು ಜನ್ಮ ಹೊತ್ತು ಬಂದ್ರೂ ಇವರಿಂದ ಅದು ಸಾಧ್ಯ ಇಲ್ಲ. ಆದರೆ ಇವರು ಮಾಡ್ತಿರುವಂಥ ಕಾರ್ಯಗಳನ್ನ ನೋಡಿದ್ರೆ ಇದು ಎಲ್ಲೂ ಬಿ ಜೆ ಪಿ ಸಂಘ ಅಲ್ಲ, ಅವರ ಕುರ್ಚಿನ ಉಳಿಸ್ಕೊಳ್ಳೋಕ್ಕೋಸ್ಕರ ಅವ್ರು ಮಾಡ್ತಿರುವಂಥ ಪೂರ್ಣ ತಯಾರಿತ ಒಂದು ಷಡ್ಯಂತ್ರ. ಅದು ಕಾಂಗ್ರೆಸ್ನಲ್ಲಿರುವಂಥ ಒಂದು ಅವರಿಗಿರುವಂಥ ಪ್ರೆಷರ್ಗೆ ಇಂಥದ್ದು ಹೊಸ ಹೊಸದನ್ನು ಸೃಷ್ಟಿ ಮಾಡಿ ಅವರ ಕಾ ಚೇರನ್ನು ಗಟ್ಟಿ ಮಾಡಲಿಕ್ಕೆ ಒಂದು ಭಾಳ ಕ ವ್ಯವಸ್ಥಿತವಾಗಿ ಅವರು ಸಜ್ಜಾಗ್ತಿದ್ದಾರೆ ಅಷ್ಟೇ.
ಎಸ್, ಧನ್ಯವಾದಗಳು ಸರ್, thank you. ಇದಿಷ್ಟು ಅಕ್ಷಯ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.